ಒಂದು ಮುತ್ತಿನ ಕಥೆಯ ಹೇಳಿತು.
ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ, ನನ್ಗೆ ಮಾತಾಡಕ್ ಬರಲ್ಲ ಅವೆಲ್ಲ.
ನಾನು ಮಾತಾಡಕ್ ನೀನ್ ಬಿಡ್ತಿಲ್ಲ. ಸೊ ಇವತ್ತು ನಮ್ಮ ಅಮ್ಮನ ಬರ್ಡೇ, ನೀನ್ ಏನೂ ಮಾಡ್ಲಿಲ್ಲ, ಏನೂ ಮಾಡ್ಲಿಲ್ಲ, ಏನ್ ಅನ್ಸುತ್ತೆ ನಿನ್ಗೆ?
ಬಾಯ್ ಗಾಯ್ಸ್
ಎಲ್ಲ ರೌಡಿ ಶೀಟರ್ಗಳು.
ಹೇಳ್ತಾ ಇದ್ದೀನಿ, ಎಲ್ಲ ಇಂಥ ಮಗನೇ ಸಿಕ್ಲಿ ಎಲ್ಲ ತಾಯಂದಿರಿಗೂ ಅಂತ.
ಅಯ್ಯೋ. ಹಾಯ್ ಹಲೋ ಎಲ್ರಿಗೂ, ನಾನು ನಿಮ್ಮ ಪ್ರೀತಿಯ Prashanth A K A talented kalavida. So ಇವತ್ತಿನ ವ್ಲಾಗು ಎಲ್ಲ ನಮ್ಮ ಜನತೆಗೋಸ್ಕರ. ಯಾಕಂದ್ರೆ ಇವತ್ತು ನಮ್ಮ ಮಮ್ಮಿ ಬರ್ಡೇ. ನಮ್ಮಮ್ಮನ ಬರ್ಡೇ. ನಮ್ಮಮ್ಮ ಅಂದರೆ ಎಲ್ರಿಗೂ ಇಷ್ಟ. ಲಾಸ್ಟ್ ವಿಡಿಯೋದಲ್ಲಿ ತುಂಬ ಒಳ್ಳೊಳ್ಳೆ ಪಾಸಿಟಿವ್ ಕಮೆಂಟ್ಸ್ ಬಂದಮೇಲೆ ನಮ್ಮ ಅಮ್ಮಂಗೆ ಒಂದು ಜೋಶ್ ಬಂದು, ಮಗನೇ ನಡೆಯೋ ವಿಡಿಯೋ ಮಾಡೋಣ ಅಂತಂದರು. ಸೊ ಅದಕ್ಕೋಸ್ಕರ ಇವತ್ತು ಮಮ್ಮಿ birthday celebration ಹೆಂಗಿರುತ್ತೆ ಅಂತ ಹೇಳೋಕ್ಕೆ ಈ ವ್ಲಾಗು. ಸೊ ಎಸ್, ನೈಟ್ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಬರ್ಡೇನ ಅಂತ ಹೋಗಿ ಒಂದು ಜಲಕ್ನ ನೋಡ್ಕೊಂಡು ಬನ್ನಿ. ನಮ್ಮ ಅಮ್ಮನ ಫಿಫ್ಟಿ ಇಯರ್ಸ್ ಬರ್ಡೇನ ಅಮ್ಮನಿಗೆ ಸರ್ಪ್ರೈಸ್ ಮಾಡಬೇಕು ಅಂತಾನೆ ನಾವು ಬ್ಯಾನರ್ ಹಾಕಿಸ್ಬೇಕು ಅಂತ ಡಿಸೈಡ್ ಮಾಡಿ ನಾನು ರಿತು ಹೋಗಿ ಬ್ಯಾನರ್ ಪ್ಲ್ಯಾನ್ನ ಮಾಡಿ ಎಲ್ಲಂದ್ರಲ್ಲಿ ಬ್ಯಾನರ್ಗಳನ್ನು ಹಾಕಿಸ್ಬೇಕು ಅಂದ್ಕೊಂಡ್ವಿ. Because ಬೆಳಗ್ಗೆ ಅವರು ಎದ್ದು ನೋಡೋದಕ್ಕೆ ರೋಡಿಗೆ ಬಂದಾಗ ಅವ್ರ ಬ್ಯಾನರ್ ಕಾಣಿಸ್ಬೇಕು ಅಂತ ಅನಿಸ್ತು. ಸೊ ಒಂದು ಸ್ಮಾಲ್ ಪ್ರಯತ್ನ, because ಅವ್ರಿಗೆ ಆವಾಗ ಪೊಲಿಟಿಕ್ಸ್ಗೆಲ್ಲ ನಿಂತಿದ್ದಾಗ ಒಂದು ಆಸೆ ಇತ್ತು. ಸೊ ಅದರಿಂದ ಬ್ಯಾನರ್ ಮೂಲಕ ಹೀಗೆ ವಿಶಸ್ ತಿಳಿಸ್ಬೇಕು ಅಂತ ಅನಿಸ್ತು. ಇದೊಂದು ಪ್ರಯತ್ನ ಪಟ್ವಿ. ಬ್ಯಾನರ್ ಕಟ್ಸೋದಕ್ಕೆ ಮಧ್ಯರಾತ್ರಿ ಟೂ ಓ ಕ್ಲಾಕ್ ಆಗಿದ್ದು, ಆವಾಗ ಅಮ್ಮನ ಎಬ್ಬಿಸ್ಬಿಟ್ಟು ಕೇಕ್ ರೆಡಿ ಮಾಡಿದ್ವಿ. ಹ್ಯಾಪಿ ಬರ್ಡೇ ಮಮ್ಮಿ. ವಿಶ್ ಮಾಡು, ವಿಶ್ ಮಾಡು. ಅಷ್ಟು ಚಪ್ಪಾಳೆ, ಒಂದು ಸ್ವಲ್ಪ ಚಪ್ಪಾಳೆ ತಟ್ಟು. ಟೈಮ್ ಬಂದ್ಬಿಟ್ಟು ಹನ್ನೆರಡು ಗಂಟೆ ಅಂತ ಅನ್ಕೊಂಡಿದ್ರೆ ಸುಳ್ಳು.
ಟೈಮ್ ಪ್ಲೀಸ್, ನನ್ನ ಟೈಮ್
ಬಂದ್ ಬಂದ್ಬಿಟ್ಟು ಟೈಮ್ ಹೇಳ್ತೀವಿ. ಟೈಮ್ ಬಂದ್ಬಿಟ್ಟು ಟೂ ಓ ಕ್ಲಾಕ್. ಟೂ ಓ ಕ್ಲಾಕ್ಗೆ ನಾವು ಸೆಲೆಬ್ರೇಟ್ ಮಾಡ್ತೀವಿ. ಮಮ್ಮಿ ಹೇಗೆ ಅನಿಸ್ತಿದೆ ನಿನ್ನ ಬರ್ಡೇ ಇವತ್ತು?
ಏನು
ಹೇಗೆ ಅನಿಸ್ತಿದೆ?
ಏನು?
ಫಿಫ್ಟಿ ಇಯರ್ಸ್, ಫಿಫ್ಟಿ ಅಲ್ಲ, fifty years birthday. Mummy cut ಮಾಡು ಮಮ್ಮಿ.
Low
ನಾಳೆ ಮಮ್ಮಿಗೆ ಒಂದು ಸರ್ಪ್ರೈಸ್ ಇದೆ, ಆ ಸರ್ಪ್ರೈಸ್ ಇರೋ ಹತ್ರ ಹಾಕಿ. ಮಮ್ಮಿ ನೀನು ಕಟ್ ಮಾಡು.
ಬಾರ ಈ ಕಡೆ.
ಖುಷಿ ನೀ ಫಸ್ಟ್ ಯಾಕೆ ಬೆಂಕಿ ಹಚ್ಚು. Happy birthday to you, happy birthday to you, happy birthday to you ಅಮ್ಮ.
ಎಲ್ಲ ಎರಡು ಗಂಟೆ ಬಂದು ಯಾರು ಎದ್ದಿರ್ತಾರೆ? ಏ
ಅದು ನಾವು, ನಾನು ಮತ್ತು ಇವರು ಡೀಪ್ ಕೆಲ್ಸಕ್ಕೆ ಹೋಗಿದ್ವಿ.
ಕೈ ತೊಳ್ದಿಲ್ಲ, ಏನೇನ್ ಮುಟ್ಟಿದ್ದು.
ನಾಳೆ ಹೆಂಗಿರುತ್ತೆ ಅಮ್ಮನ birthday celebration ಎಲ್ಲ ನಾಳೆದಕ್ಕೆ ನೋಡಿ. ಸೊ ಬೆಳಗ್ಗೆ ಅಂದರೆ ಇವತ್ತು ನಾ ನೈಟ್ ಕಟ್ ಮಾಡಿದ್ವಿ, ಕೇಕ್ ಕಟ್ ಮಾಡಿದ್ವಿ, ಎಲ್ಲ ಮುಗಿಸ್ಕೊಂಡ್ವಿ. ಸೊ ಇವತ್ತು ನಮ್ಮ ಅಮ್ಮನ ಬರ್ಡೇ ಆಗಿರೋದ್ರಿಂದ ಬೆಳಗ್ಗೆ ದೇವಸ್ಥಾನಕ್ಕೆ ಹೋದ್ವಿ. ಸೊ ಅದನ್ನು ನೋಡ್ಕೊಂಬನ್ನಿ. ಎಸ್, ಸೊ ನೋಡಿದ್ರಲ್ಲ. ಸೊ ಈಗ ನಮ್ಮಮ್ಮ ಬೆಳಗ್ಗೆ ಪ್ರಸಾದ ತಿಂದು ಹೊರಗಡೆ ಹೋಗಲ್ಲ, ಯಾಕಂದರೆ ಪ್ರತಿ ವರ್ಷ ಬರ್ಡೇನ ಫ್ಯಾಮಿಲಿ ಜೊತೆ ಸೆಲೆಬ್ರೇಟ್ ಮಾಡ್ತಾರೆ. ನಮ್ಮಮ್ಮ, ನನ್ನ ತಂಗಿ ಮೇಲಿದ್ದಾಳೆ ಆ್ಯಕ್ಚುಲಿ, ರಿತು ಹೊರಗಡೆ ಹೋಗಿದ್ದಾನೆ. ಸೊ ಏನೇನೋ ಸರ್ಪ್ರೈಸ್ಗಳಿದೆ ಮುಂದೆ. ಮಮ್ಮಿ, ಮೊದಲಿಗೆ ಇವತ್ತು ನಿನ್ನ ಐವತ್ತನೇ ವರ್ಷದ ಹುಟ್ಟುಹಬ್ಬ.
ನಂದು ಐವತ್ತನೇ ಹುಟ್ಟುಹಬ್ಬ. ನಾನು ಯಾವಾಗ್ಲೂ ಒಂದು ಮೂರು ವರ್ಷ ಕೊರೋನಾ ಇದ್ದಾಗ ಏನು ಮಾಡಿದೆ, ಎಲ್ಲರಿಗೂ ಬಿರಿಯಾನಿ ಮಾಡಿ ಪ್ಯಾಕ್ ಮಾಡಿ ಎಲ್ಲ ಮಕ್ಳುಗಳಿಗೆ ಹಂಚಿದ್ದೆ.
ಹ್ಮ್ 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 ಹ್ಮ್
ತಿರ್ಗಿ ಅಂಧ ಮಕ್ಳು ಶಾಲೆಗೆ ಯಾವಾಗಲೂ ಊಟ ಕಾರ್ಯಕ್ರಮ ಇಟ್ಕೊಳ್ಳೋನಿ.
ಹ್ಮ್
ಈ ವರ್ಷ ನಾನು ಮುನೇಶ್ವರನ ದೇವಸ್ಥಾನದಲ್ಲಿ ಊಟದ ಕಾರ್ಯಕ್ರಮ ಇಟ್ಕೊಂಡಿದ್ದೀನಿ.
ಹ್ಮ್
ದೇವ್ರ ಸನ್ನಿಧಿಲಿ ನಾನು ಮಾಡಬೇಕು ಅಂದ್ಕೊಂಡಿದ್ದೀನಿ ಈ ವರ್ಷ ಐವತ್ತನೇ ವರ್ಷ.
ಹ್ಮ್ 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 ಹ್ಮ್
ನಾನು ಯಾವಾಗ ಪ್ರತಿ ವರ್ಷ ರಾಮನಗರದಲ್ಲಿ ಅಂಧ ಮಕ್ಕಳು ಶಾಲೆಗೆ ಮಾಡ್ತಾಯಿದ್ದೆ.
ಹ್ಮ್
ತಿರ್ಗಾ ನಾನು ಒಂದು ಸತಿ ಕೊರೋನಾ ಟೈಮಲ್ಲಿ ಯಾರಿಗೂ ಮಾಡಿರಲಿಲ್ಲ. ಆವಾಗ ಬಿರಿಯಾನಿನ ಮಾಡಿಸ್ಬಿಟ್ಟು ಎಲ್ಲ ಪ್ಯಾಕ್ ಮಾಡಿ ಈ ಥರ ಪ್ಯಾಕ್ ಮಾಡಿನೇ ಎಲ್ಲರಿಗೂ ಸಪ್ಲೈ ಮಾಡಿಬಿಟ್ಟಿದ್ದೆ.
ಹ್ಮ್ ಹ್ಮ್ ಓಕೆ.
ಈ ವರ್ಷ ಐವತ್ತು ವರ್ಷ ಅಂದ್ಬಿಟ್ಟು ದೇವ್ರದ್ದು ಸುದರ್ಶನ ಹೋಮ ಇತ್ತು ಗಾಳಿ ಆಂಜನೇಯ ದೇವಸ್ಥಾನದಲ್ಲಿ.
ಹ್ಮ್ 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 ದೇವಸ್ಥಾನದಲ್ಲಿ.
ಅದನ್ನ ಮುಗಿಸ್ಕೊಂಡು ಈಗ ಬಂದು ಪ್ರಸಾದ ಕೊಟ್ಟಿದ್ದರು.
ಹ್ಮ್
ಈಗ ತಿಂತಾ ಇದ್ದೀನಿ ಮಧ್ಯಾಹ್ನ ಊಟಕ್ಕೆ.
ಅದನ್ನ ಮಧ್ಯಾಹ್ನ ಊಟಕ್ಕೆ ತಿಂತಾ ಇದ್ರು ಪಾಪ. ಎಷ್ಟು ಸಿಂಪಲ್, ಹಂಬಲ್ ಮಮ್ಮಿ. ಇವಾಗ ನಾನು ಹೇಳಿದ್ದೇನೆ ಅಂದ್ರೆ ಸಂಜೆ ಆದ್ಬಿಡು, ಆಮೇಲೆ ನಾನು ಬ್ಲಾಗಲ್ಲಿ ಜನಗಳಿಗೆ ಹೇಳ್ತೀನಿ.
ಸಂಜೆ
ಇವಾಗಲೇ ಹೇಳ್ಬಿಟ್ರೆ ಸರ್ಪ್ರೈಸ್ ಆಗ್ಬಿಡುತ್ತೆ ಮಮ್ಮಿ. ಇವಾಗ ನಾನು ಏನು ಹೇಳಿದೆ ಐವತ್ತನೇ ವರ್ಷ.
ಆದರೆ ಇನ್ನೂ ಒಂದೇನು ಗೊತ್ತಾ ನಿಮಗೆ, ಒಂದು ನ್ಯೂಸ್ ಇನ್ನೊಂದು ಹೇಳ್ತೀನಿ ಕೇಳಿ.
ಹಾಂ, ಇದೆ, ಒಂದು ನಿಮಿಷ ಇರು, ಒಂದು ನಿಮಿಷ ಇರು.
ನನ್ನ ಮಗ ಏನು ಮಾಡೋಣ ನನಗೆ ಗೊತ್ತಿಲ್ಲದೇನೆ ನನಗೆ ಬ್ಯಾನರೆಲ್ಲ ಕಟ್ಸವನೆ.
ಹ್ಞೂ
ದೇವ್ರು ನಿನ್ಗೆ ಒಳ್ಳೆ ಆಯಸ್ಸು ಆರೋಗ್ಯ ನಿನಗೂ ಚೆನ್ನಾಗಿಟ್ಟಿರಲಿ, ಇನ್ನೂ ಹಿಂಗೆ ಎತ್ತರವಾಗಿ.
ಏನೇ ಹೇಳ್ಬೇಡ ಮಮ್ಮಿ, ಮಮ್ಮಿ. ಹ್ಞೂ ಹಾಕು. ಹ್ಞೂ ಸೊ ಇವಾಗ ನಾನು ಏನು ಹೇಳ್ತೀನಿ ಅಂದರೆ, ನಮ್ಮಮ್ಮನ್ನ ಜನ ಎಲ್ಲ ಇಷ್ಟಪಟ್ಟಿದ್ದಾರೆ, ಒಳ್ಳೊಳ್ಳೆ ಒಳ್ಳೊಳ್ಳೆ ರಿವ್ಯೂ ಇದೆ.
ದಯವಿಟ್ಟು ಯಾರು ಕೆಟ್ಟ ಕೆಟ್ಟದಾಗೆ ನನಗೆ ಕಮೆಂಟ್ ಮಾಡಬೇಡಿ.
ಹ್ಮ್, ಇಲ್ಲ ಕೆಟ್ಟಾಗ ಯಾರು ಆಗ್ತಿಲ್ಲ ಬಿಡಮ್ಮ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಪಾಸಿಟಿವ್ ಆಗಿ ಕಮೆಂಟ್ಸ್ ಕೊಟ್ಟಿದ್ರೆ
ನಾನೇನಾರ ಮಾತಲ್ಲಿ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ನಂಗೆ ಮಾತಾಡೋಕೆ ಬರಲ್ಲ ಅವೆಲ್ಲ
ನಾನು ಮಾತಾಡೋಕೆ ನೀನು ಬಿಡ್ತಿಲ್ಲ, <laughs> ಕೂತ್ಕೋ ಒಂದು ನಿಮಿಷ ಇದು.
ಅಲ್ಲ. ಹಾಂ,
ಆ್ಯಕ್ಚುಲಿ ಏನಂತಂದ್ರೆ ಲಾಸ್ಟ್ ಟು ಲಾಸ್ಟ್ ವಿಡಿಯೋ ಒಂದಷ್ಟು ನೆಗೆಟಿವ್ ಕಮೆಂಟ್ಸ್ ಬಂತು ಅಂತ ನೀನು ಲಾಸ್ಟ್ ಟೈಮು ಬ್ಲಾಗಲ್ಲಿ ಇದು ಮಾಡಿದಾಗ ಹತ್ತಾಗ ಬೇಜಾರು ಮಾಡ್ಕೊಂಡಾಗ ಸುಮಾರು ಜನ ನಿನಗೆ ಪಾಸಿಟಿವ್ ಕಮೆಂಟ್ಸ್ ಕೊಟ್ಟಿದ್ದಾರೆ.
ಹ್ಞೂ
ಸುಮಾರು ಜನ ಕೆನಡಾಯಿಂದ ಎಲ್ಲ ನಿನಗೆ ನಿನ್ನ ನಿನ್ನ ಫ್ಯಾನ್ ಅಂತ ಹೇಳಿದ್ದಾರೆ. ಏನು ಹೇಳಕ್ಕೆ ಇಷ್ಟಪಡ್ತೀಯ ಮಮ್ಮಿ?
ತುಂಬ ಧನ್ಯವಾದಗಳು.
ಹ್ಞೂ
ಯಾವತ್ತಿದ್ರು ಒಳ್ಳೆತನದನ ಒಳ್ಳೆ ರೀತಿಲಿ ನೋಡಿ, ಕೆಟ್ಟನ ಕೆಟ್ಟತನದಲ್ಲಿ ನೋಡಿ.
ಹ್ಞೂ ಹ್ಞೂ
ನಾನು ದಯವಿಟ್ಟು ಯಾವತ್ತೂ ಯಾರಿಗೂ ಕೆಟ್ಟದಾಗಿ ನಾನು ಯಾರಿಗೂ ಏನು ಮಾತಾಡೋಕ್ಕೆ ಆಗಲಿ ಇನ್ನೊಬ್ರು ಕೆಟ್ಟದ್ದು ಮಾಡೋಕ್ಕೆ ಆಗಲಿ ಹೋಗಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದೇನೋ ದೇವ್ರ ಮೆಚ್ಚೋ ಕೆಲಸ ಮಾಡ್ತೀನಿ.
ಹ್ಞೂ
ನನ್ನ ಕೈಲಾದರೆ ಒಳ್ಳೇದು ಮಾಡ್ತೀನಿ, ಮಾಡೋಕ್ಕಾಗಲ್ಲ ಅಂದರೆ ಸುಮ್ಮನೆ ಇರ್ತೀನಿ.
ಹ್ಞೂ
ಕೆಟ್ಟದಂತ ಯಾರಿಗೂ ನಾನು ಮಾಡಲ್ಲ.
ಹ್ಞೂ ಹ್ಞೂ ಜನತೆ ನಿನ್ನ ಅಷ್ಟು ಸಪೋರ್ಟ್ ಮಾಡ್ತಾರೆ.
ಭಗವಂತ ಒಬ್ಬ ಇರ್ತಾನೆ ಅಷ್ಟೇ. ಹಾಂ ಹ್ಞೂ ಹ್ಞೂ
ನಿನ್ನ ಬರ್ಡೇ ಅವ್ರನ್ನ ಒಂದು ಸತಿ ಅವ್ರು ಇನ್ವೈಟ್ ಮಾಡಿದೆ ನಮ್ಮ.
ನಾನು ಹೆಂಗೆ ನನ್ನ ನೋಡಿ, ನಾನು ಯಾರ್ಯಾರು ಶುಭ ಕೋರಿದ್ದೀರಾ ಅವ್ರಿಗೆಲ್ಲ ಭಗವಂತ ನಿಮಗೂ ಒಳ್ಳೆ ಆಯಸ್ಸು ಆರೋಗ್ಯ ಕೊಟ್ಟು ಚೆನ್ನಾಗಿಟ್ಟಿರಲಿ.
ಹ್ಞೂ ಹ್ಞೂ
ನಾನು ಯಾರು ನನ್ನ ಮೇಲೆ ಆಸೆ ಪಡ್ತೀರಾ ಅವರೆಲ್ಲ ಚೆನ್ನಾಗಿರಲಿ ಅಷ್ಟೇ ನಾನು ಕೇಳ್ಕೊಳ್ಳೋದು.
ಹ್ಞೂ ಸರಿ ಮಮ್ಮಿ, ನಾವು ಇಲ್ಲಿ
ಎಲ್ಲಾರು ಬನ್ನಿ ಬೇಕಾದ್ರೆ ಒಂದಿನ, ಎಲ್ಲರೂ ಸೇರೋಣ, ಎಲ್ಲರೂ ಒಂದಿನ,
ಹ್ಞೂ ಅದನ್ನೇ ಒಂದು ಸತಿ ನಾನೇನು ಹೇಳ್ತೀನಿ, ನಮ್ಮ ಜನಗಳಿಗೆ ನೀನೇ ಪ್ರಾಮಿಸ್ ಮಾಡಬೇಕು ಏನಂತ ಅಂದ್ರೆ, ಎಲ್ಲರೂ ಸೇರೋಣ ಒಂದ್ ದಿವಸ, ಅವ್ರಿಗೆ ನಾವು ಊಟ ಏರ್ಪಡಿಸೋಣ.
ಎಲ್ಲರೂ ಒಂದಿನ ಬನ್ನಿ ಸೇರೋಣ. ಎಲ್ಲರೂ ಒಂದಿನ ನನ್ನ ಒಂದಿನ ಬೇಕಾದ್ರೆ ಔತಣ ಕೂಟನ ಏರ್ಪಡಿಸೋಣ ದೇವಸ್ಥಾನದಲ್ಲೇ.
ಹ್ಞೂ
ನನ್ನ ಮುನೇಶ್ವರನ ದೇವಸ್ಥಾನ ಇದೆ, ಅಲ್ಲೇ ಬೇಕಾದ್ರೆ ಒಂದಿನ ಏರ್ಪಡ್ಸೋಣ, ಬನ್ನಿ ಎಲ್ಲರೂ.
ಹ್ಞೂ ಹಾಂ ಹ್ಞೂ ಹ್ಞೂ ಓಕೆ ಮಮ್ಮಿ, ಸರಿ.
ಇಷ್ಟು ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಇಲ್ಲ,
ಸೊ ಇವತ್ತು ಏನೇನು ಪ್ಲ್ಯಾನ್ಸು ಎತ್ತ ಏನು ಎಲ್ಲ ನಿಮಗೆ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಆ್ಯಂಡ್ ಮಜಾ ಕೂಡ ಇದ್ದೇ ಇರುತ್ತೆ, ಫನ್ನು ನನ್ನ ವ್ಲಾಗಲ್ಲಿ ಯಾವತ್ತೂ ಮಿಸ್ ಆಗಲ್ಲ. ಅದ್ರ ಜೊತೆಗೆ ಹೆಂಗೆ ಸೆಲೆಬ್ರೇಟ್ ಮಾಡ್ತೀವಿ ಅಮ್ಮನ ಬರ್ಡೇ ಅಂತಾನು ಹೇಳ್ತೀವಿ. ಸೊ ನಾನು ಅದಕ್ಕೆ ನಮ್ಮ ಅಮ್ಮನ ಜೊತೆ ಬೆಳಗ್ಗೆಯಿಂದ ಇಲ್ಲಿದ್ದೀನಿ,
ಎರಡು ಗಂಟೆ ಕೇಕ್ ಕಟ್ ಬ್ಯಾನರ್ ಎಲ್ಲ ಕಟ್ಬಿಟ್ಟು ಬಂದು, ನನಗೆ ಗೊತ್ತೇ ಇಲ್ಲ, ಎರಡು ಗಂಟೆಗೆ ಬಂದು ಕೇಕ್ ಕಟ್ ಮಾಡ್ಸವನೆ.
ಎರಡು ಗಂಟೆಗೆ ಬಂದೆ.
ಅಯ್ಯೋ, ಎರಡು ಗಂಟೆ ನಿದ್ದೆ ಇಲ್ಲ ನನಗೆ.
So that was great thing. ಈಗ ಒಂದು ಸರ್ಪ್ರೈಸ್ ಪ್ಲ್ಯಾನ್ ಇದೆ, ಸೊ ಬನ್ನಿ ಹೋಗೋಣ. ಸೊ ಇಲ್ಲಿ ಡೆಕೋರೇಷನ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಯಾವ ಜಾಗದಲ್ಲಿ ಡೆಕೋರೇಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ತುಂಬ ಚೆನ್ನಾಗಿ ಇವೆಂಟ್ ಮಾಡಿದರು. ಈ ಇವೆಂಟ್ನ ಪ್ಲ್ಯಾನ್ ಮಾಡಿದ್ದು just for you surprise planners ಅಂತ. ಸೊ ಹೋಗಿ ಅವ್ರ ಇನ್ಸ್ಟಾಗ್ರಾಮ್ ಪೇಜ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡಿ. ಸೊ ಇವೆಂಟ್ನ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. Thank you so much for them. ಸದ್ಯಕ್ಕೆ ಇವಾಗ ನೋಡಿ ಈ ಕೇಕ್ ಎಷ್ಟು ಬ್ಯೂಟಿಫುಲ್ ಆಗಿದೆ. ಮಮ್ಮಿ ಬರ್ಡೇಗೆ ಸರ್ಪ್ರೈಸು ಎಷ್ಟು ಚೆನ್ನಾಗಿದೆ ಅಂತ.
ಇನ್ನೊಂದ್ ಸ್ವಲ್ಪ ಹಿಂಗ್ ತಿರ್ಗಿಸು, ಇನ್ನೊಂದ್ ಸ್ವಲ್ಪ ಹಿಂಗ್ ತಿರ್ಗಿಸು.
ಇನ್ನೂ ತಿರ್ಗಿಸ್ಲಾ? ಫೋಟೋಸ್ ಎಲ್ಲ ಕರೆಕ್ಟಾಗಿದೆ. ಈ ಚೆನ್ನಾಗಿ ಹಾಂ ಸಾಕಾ, ಚೆನ್ನಾಗಿದೆಯಾ?
ಇಲ್ಲ, ಇದು ಚೆನ್ನಾಗಿದೆ ಇದು. ಹಾ, ಸಾಕು ಹಿಂಗೆ.
ಸೊ ಮಮ್ಮಿಗೆ ಸರ್ಪ್ರೈಸ್ ಮಾಡೋದಕ್ಕೆ all set. So decoration set. ನಾನು ಇನ್ನೂ ಎಕ್ಸ್ಪೆಕ್ಟ್ ದೊಡ್ಡದಾಗಿ ಮಾಡಿದ್ದೀನಿ decoration, but it's okay, simple simple and elegant ಆಗಿದೆ. ಆ್ಯಂಡ್ ಇಲ್ಲಿ ಫಿಫ್ಟಿ ಇಯರ್ಸ್ ಆಗಿರೋದ್ರಿಂದ ಮಮ್ಮಿ ಫಿಫ್ಟಿ ಇಯರ್ಸ್ ಬರ್ಡೇ ಮಾಡ್ತಿರೋದು. ಸೊ ಎಲ್ಲರೂ ಜನ ಬರಬೇಕು. So we waiting for that. So ಅಲ್ಲ ಕಣ, ಇದು ಜಾತ್ರೆ ಕೊಟ್ಟವ್ರೆ, ಇದಕ್ಕೂ ಇದು ಬೇರೆ ಬೇರೆ ಕಲರ್ ಕೊಟ್ಟವ್ರೆ. Okay fine.
ಎಲ್ಲ ಜಾತ್ರೆ ಪಾಳ್ ಮಾಡೋರೆ.
So fifty fifty. So ಎಲ್ಲ ಫೋಟೋಸ್ ಅಮ್ಮನ ಮೆಮೊರೀಸ್ಗೆ ಅಂತ.
ಏ, ಒಂದ್ ನಿಮಿಷ, ಈ ಫೋಟೋ ಕಟ್ ಮಾಡ್ಬೋದಾ ಏನೋ? ಇಲ್ಲ ಇಲ್ಲ,
ಕಟ್ ಮಾಡ್ಬೋದು, ಕಟ್ ಮಾಡ್ಬೋದು. Don't touch, don't touch. ಇದು ಶುಗರ್ ಕೋಟೆಡು ನೋಡಿ, ಇಲ್ಲೆಲ್ಲ ಫೋಟೋಸ್ ಎಲ್ಲ ಇದೆ. ನಾವೆಲ್ಲ ಟೈಮ್ ಸ್ಪೆಂಡ್ ಮಾಡಿರೋದು ಅಮ್ಮನ ಜೊತೆ. ನೋಡಿ ಇಲ್ಲಿ ಎಲ್ಲ ಫೋಟೋಸ್ ಎಲ್ಲ ಹಾಗೆ ಇದೆ, ನೀವು ನೋಡ್ಬೋದು. ಇದೆಲ್ಲ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಹರ್ಷಿತಂದೇ ಫೋಟೋ ಇದೆ. ಅವಳೇ ಚೆನ್ನಾಗಿಲ್ಲ ಅಂತ ನಾನು ಅವಳಿಗೆ ಕೊಟ್ಟಿದ್ದೀನಿ.
ಅದಕ್ಕೆ ಫ್ರಂಟ್ ಮಾತ್ರ ಹಂಗ್ ಹಾಕ್ಸ್ಕೊಂಡ್ಬಿಟ್ಟವ್ನೆ.
ಸೊ ನೋಡ್ಬೋದು ಇಲ್ಲಿ ಫ್ರಂಟ್ ಅಂದ ಹಾಕ್ತಾರೆ ನೋಡು, ನೈಂಟಿ ಪರ್ಸೆಂಟ್ ಹಿಂದೆ ಇದೆಯಲ್ಲ ಫೋಟೋಸು.
ಏ, ಇಲ್ಲಿಲ್ವಾ ನಮ್ದೆಲ್ಲ ಇಲ್ಲಿ?
ಅದಕ್ಕೆ ಅವಳದೇ ನಾನು ಫೋಟೋಸ್ ಇಟ್ಟಿದ್ದೀನಿ.
ಹಾ, ಫ್ರಂಟ್ ಮಾತ್ರ ನೀನೆ ಚೆನ್ನಾಗಿದೆ, ಅದು ಹಾಕ್ಸ್ಕೊಂಡ್ಬಿಡು.
ಫ್ರಂಟ್ ಮಾತ್ರ ನಾನು ನನಗೆ ಗೊತ್ತಿಲ್ಲ, ಎಕ್ಸ್ಪೆಕ್ಟ್ ಮಾಡಿಲ್ಲ ಫ್ರಂಟ್ ನಾನು ಬರ್ತೀನಿ ಅಂತ. Let surprise ಹೇಗಿರುತ್ತೆ ಅಂತ ಫ್ರಿಡ್ಜ್ಗೆ ಇಕ್ಕಿಲ್ಲ, ನೋಡೋಣ.
fridge ಇಕ್ಕಿದ್ದಾ?
ಈಗ let surprise. ಬಾ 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 ಅಲ್ಲಡು ಬಾ.
ಬೇಡ ಕಣೆ, ಇವೆಲ್ಲ
ಏ ಬಾಮ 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 ಬಾ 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 ಬಾ. ಏ ವಿಡಿಯೋ ತೆಗಿ, ವಿಡಿಯೋ ತೆಗಿ, ಬರಲ್ವಂತ. ವಿಡಿಯೋ ತೆಗಿ, ವಿಡಿಯೋ ತೆಗಿ, ಇಟ್ಕೊಳ್ಳೆ ಇಟ್ಕೊಳ್ಳಿ, ವಿಡಿಯೋ ತೆಗಿ ಸಾಕು. ಬನ್ನಿ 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 ಬನ್ನಿ. ಇಷ್ಟು ಖುಷಿ ಆಗುತ್ತೆ. ಯಾಕೆ ಹೇಳಿ? ಯಾಕಂತಂದ್ರೆ ಅವರು ಪಾರ್ಟಿ ಪಾಪರ್ಸ್ ತರಕ್ಕೆ ಹೋಗಾರ. ಹಬ್ಬ ಬಂದೇ ಬಿಟ್ಟು ಏನು ಪಾರ್ಟಿ ಪಾಪರ್ಸ್ ತರಕ್ಕೆ ಹೋದ, ಏನು ಮಾಡ್ತಾರೆ? ಮಾ ಬಾಮ್ಮ, ಎಲ್ಲರೂ ಕರಿ, ಎಲ್ಲರೂ ಕರಿ. ಇವಾಗ ಎಲ್ಲರೂ ಬರ್ತಿದ್ದಾರೆ. ಸೊ ಕೇಕ್ ಕಟ್ ಮಾಡೋವಂಥ ಟೈಮ್. ಏನು ಬರ್ತಿದ್ದಾರೆ, ಇನ್ನು ಕೇಕ್ ಕಟ್ ಮಾಡಿಲ್ಲ.
ನಾನು ಮತ್ತೆ ಅಜ್ಜಿ ಇವಾಗ ಹೆಂಗೆ ಫೋಟೋ ಬಾಂಗ್ ಹೆಂಗೆ
ಸ್ಮೈಲ್ ಮಾಡು, ಸ್ಮೈಲ್ ಮಾಡು.
ಅಮ್ಮ ಅಮ್ಮ
Real mummy, real mummy.
Real real ಈಗ ಕ್ಲಿಯರಾಗಿ ಚೆನ್ನಾಗಿ ಕಾಣಿಸ್ತಿದೆ ಆ್ಯಕ್ಚುಲಿ. ಈಗ ಸ್ವಲ್ಪ ಅದೊಂದು ಚೂರು ಈ ಕಡೆ ಹಾಕಿ ವೀಣಮ್ಮ. ಸೊ ಚೆನ್ನಾಗಿ ಡೆಕೋರೇಷನ್ ಆಗಿದೆ. ಹಾಂ, super super super. Hi guys. So ಈಗ ನನ್ನ ತಂಗಿ ಹರ್ಷ, ಇವತ್ತು ನಮ್ಮ ಅಮ್ಮನ ಬರ್ಡೇ.
Hi guys. Bye guys.
ನೀನು ಏನೂ ಮಾಡಲಿಲ್ಲ, ಏನೂ ಮಾಡಲಿಲ್ಲ, ಏನು ಅನ್ಸುತ್ತೆ ನಿನಗೆ?
ನಾನು ಏನೂ ಮಾಡಲ್ಲ. ಓಕೆ ಫೈನ್, ಆಯಿತು. ಇದನ್ನ ಇದು ರೆಕಾರ್ಡ್ ಆಗಿರುತ್ತಲ್ವ, ಸಾಕು. ಅದು ನೀನು ಮಾಡ್ದಲ್ಲ ಇನಿಷಿಯೇಟಿವ್ ತಗೊಂಡು, ಸಾಕಾತಂಗೆ ಮಾಡ್ದೆ ಫಸ್ಟ್.
ಸೊ ಈಗ ಏನು ಹೇಳಕ್ಕೆ ಇಷ್ಟಪಡ್ತೀಯ ಹರ್ಷು? ನಾನು ಇಷ್ಟೆಲ್ಲ ಮಾಡಿದ್ದೀನಿ, ನೀನು ಇನಿಷಿಯೇಟಿವ್ ತೊಗೊಂಡು ಮಾಡಿದ್ದು, ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ನಂದೆಲ್ಲ ಇನಿಷಿಯೇಟಿವ್ ಯಾಕೋ ಇವತ್ತು ಫ್ಲಾಪ್ ಐತೈತೆ. ಸುಸ್
ಯಾಕೆಂದ್ರೆ ನೀನೇ ಪ್ಲ್ಯಾನ್ ಮಾಡಿದ್ದು ಈ ಥರದ್ದೆಲ್ಲ, ನಿಂದು ಫ್ಲಾಪ್ ಆಗೇ ಆಗುತ್ತೆ. ಯಾಕಂದರೆ ಮುಂಚೆಯಿಂದ ನಿಂದು ಫ್ಲಾಪು. ಸೊ ಏನು ಹೇಳಕ್ಕೆ ಇಷ್ಟಪಡ್ತೀಯ?
ಓ ಒಪ್ಕೊ. ಏನಿಲ್ಲ, ಎಲ್ಲರೂ ಬನ್ನಿ ಫ್ರೆಂಡ್ಸ್, ಬಾಯ್.
ಹ್ಞೂ <laughs> Okay fine. So ಈಗ ನಮ್ಮಮ್ಮನ ಎಂಟ್ರಿ ಕೊಡಿಸೋವಂಥ ಸಮಯ. ಸೊ ನಮ್ಮಮ್ಮನಿಗೆ ಸರ್ಪ್ರೈಸ್ ಮಾಡಿಸೋಂಥ ಸಮಯ, ನಮ್ಮಮ್ಮನ ಖುಷಿ ಪಡಿಸುವಂಥ ಸಮಯ. So let's go surprise my mom. Cut ಮಾಡೋ ಟೈಮಲ್ಲಿ ಕರೆಕ್ಟಾಗಿ ಈಗ ಅನ್ಬೇಕು, ಕರೆಕ್ಟಾಗಿ ವರ್ಕ್ ಆಗುತ್ತಲ್ವ ಇದು? ನೋಡಿ ಅಮ್ಮ ಫೋಟೋಸ್ ನೋಡಮ್ಮ, ಫೋಟೋಸು ನೋಡಿ ಇಲ್ಲಿ ಫೋಟೋಸ್ ಎಲ್ಲ ನಂದು ವರ್ಷದಿಂದು, ಇಲ್ಲಿ ರಿತುದು, ಇಲ್ಲಿ ನಾನು ನೀನು ಇರೋ ಫೋಟೋಸು, ಇಲ್ಲಿ ನೋಡಿ, ಇಲ್ಲಿ ನಾನು ನೀನು ನಿನ್ನ last year birthday cake cut ಮಾಡಿರೋ ಫೋಟೋಸು ನೋಡಿ ಇಲ್ಲಿ. ನೋಡ್ದಾ ಹೆಂಗಿದೆ? ಚೆನ್ನಾಗಿದೆಯಾ?
ಇದೇ ಕೇಕ್ ಕಟ್ ಮಾಡೋದು ಇದು, ಕೇಕ್ ಇದು.
ಇರು. ಹಾಂ, ready, one two three go. Happy birthday ಅಷ್ಟೇ, ಕಟ್ ಮಾಡು.
ಬಾ ಸೀತಾ, ಬಾ ರಿತು.
Happy birthday to you, cut ಮಾಡು. ಫಸ್ಟ್ ಅಪ್ಪನ್ನೇ ಕಟ್ ಮಾಡ್ಬಿಟ್ಟಲ್ಲಮ್ಮ, ಓಪನಿಗೆ ಅಪ್ಪನ್ ಕಟ್ ಮಾಡ್ಬಿಟ್ಟೆ.
ಬಾ ರಿತು, ಬಾ ಸೀತಾ, ಬನ್ರಮ್ಮ.
ರಿತು ಬಾ ಬಾ ರಿತು, ಬನ್ನಿ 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 ಎಲ್ಲ ಬನ್ನಿ.
ಏ ಬನ್ನಿ, ಏ ಬನ್ನಿ.
ಏ ಓವರ್ ಆಡ್ಬೇಡ ತಿನ್ನು ಅಲ್ಲಿ, ಸುಮ್ಮನೆ ಆಡಬೇಡ ಅಲ್ಲಿ ನೀನು ಅಲ್ಲಿ.
ಯಪ್ಪ ಪ್ರಾಣಿ ಬೆಳಗ್ಗೆಯಿಂದ ಕಷ್ಟಪಟ್ಟವ್ರೆ, ಬೆಳಗ್ಗೆಯಿಂದ ಕಷ್ಟಪಟ್ಟ.
ಅಮ್ಮ ಏ ಬೇಡ ಬೇಡ. ಹ್ಞೂ ಇದು ನೋಡು, ಕಾಯಿಸಿದ್ದಕ್ಕೆ ಕೇಕ್ ನಮ್ಮ ಇದು ಕೇಕ್ನ ಕಾಯಿಸಿದ್ದಕ್ಕೆ ನೋಡು ಎಷ್ಟು ಬೇಗ ಇದಾಗ್ಬಿಟ್ಟಿದೆ.
ಬೇಡ ಬಿಡು. ಸ್ಪೂನ್ ತಗೋ, ಸ್ಪೂನ್ ತಗೋ, ಸ್ಪೂನ ಪ್ರೇಮ ಕೊಟ್ಬಿಡ್ತೀನಿ.
ತೋ ತೋ ಅಪ್ಪನ ತಿನ್ಸು. ವಾವ್, ಹತ್ರ ಬನ್ನಿ, ಹತ್ರ ಬನ್ನಿ. ವಾವ್,
ಏಯ್,
ಹಾಂ,
ಹತ್ರ
ಈ ನಮ್ಮ ಮಗ ಬೇಕು ಅಂತಾನೆ ಬೇಕು ಅಂತಾನೆ ತೀಟೆ ಬಿಡು, ಆಯ್ತು ಲವ್
ಓಕೆ ಓಕೆ, ಹತ್ರ ಬನ್ನಿ ಎಲ್ಲ. ಫೋಟೋ ಫೋಟೋ ಬಾ, photo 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 photo
tissue paper, tissue paper ಅಂದಿಲ್ಲ.
ಬಿಡು, ಆಯ್ತು,
photo ಬಾ, ಫೋಟೋ.
ಟಿಶ್ಯೂ ಪೇಪರ್ ತಗೋ, ಟಿಶ್ಯೂ ಪೇಪರ.
ಡೌ ಮಾಡಬೇಡ. ಅದೇ ಆಗ್ತಾನೆ ಈಗ.
ಸ್ಮೈಲ್ ಸ್ಮೈಲ್
ಆಯ್.
ಅಷ್ಟೇ ಸಾಕು ಸಾಕು, ದೂರ ಹೋಗಿ ದೂರ ಹೋಗಿ ದೂರ ಹೋಗಿ. ಎಲ್ಲರೂ ಜನ ಬಂದಿದ್ದಾರೆ ಆ್ಯಂಡ್ ತುಂಬ ಖುಷಿ ಆಗುತ್ತೆ. ಸ್ಮೈಲ್ ಸ್ಮೈಲ್, ಎಸ್ ಆಯ್ತು. ಅಲ್ಲಿ ನೋಡ್ಬೋದು ರಿತು, ರಿತು ಅವ್ರ ಫ್ಯಾಮಿಲಿ, ಫ್ರೆಂಡ್ಸು, ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ ಆ್ಯಂಡ್ ಎಲ್ಲರೂ ಸೇರಿದ್ದಾರೆ. ಅದೇ ಖುಷಿ ಕೊಡೋ ವಿಚಾರ, ಅಮ್ಮನಿಗೂ ಖುಷಿ ಕೊಡುತ್ತೆ.
ಸೊ ಅಮ್ಮ ಫಿಫ್ಟಿ ಇಯರ್ಸ್ ಬರ್ಡೇಗೆ ಒಂದು ಸ್ಮೈಲು.
ಎಲ್ಲ ರಿತು ರಿತು ಅದು ಹೇಳ್ತೀನಿ, ಬೇಜಾರ ಬೇಡ, ಬೇಜಾರು ಮಾಡ್ಕೊಳ್ಳಲ್ಲ ಸರ್ ಯಾರು ಫ್ರೆಂಡ್ಸ್ ಫ್ರೆಂಡ್ಸು ಹೇಳ, ಬೇಜಾರಿಲ್ಲ ಸರ್ ಯಾರು, ಎಲ್ಲ ರೌಡಿ ಶೀಟರ್ಗಳು. ಸುಮ್ಮನೆ ಹೇಳ್ದೆ, ಎಲ್ಲ ಅವ್ರ ಫ್ರೆಂಡ್ಸು ಪಾಪ, ಹಾಗೆಲ್ಲ ಹೇಳಬಾರ್ದು. ಏಯ್ ಸುಮ್ಮನೆ ಜೋಕ್ ಮಾಡಿದಪ್ಪ, ಯಾರು ಬೇಜಾರಾಗಬೇಡಿ, ಸುಮ್ಮನೆ we joke. So end of the day bunk owner ಇವ್ ಇವ್ರದ್ದೇನಿದೆ ಇಷ್ಟು ಇಷ್ಟು ಅವ್ರದ್ದು ಅವ್ರು ಅವ್ರದ್ದು ಅವ್ರದ್ದು ಅವರು ಬೆಟ್ಟದ ರಾಜ.
ಬೆಟ್ಟದ ರಾಜ ಅವನು. ಫ್ರೆಂಡ್ಸ್, ಬೆಟ್ಟದ ರಾಜ ಅಂತ.
ಯಾರು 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 ಬೆಟ್ಟದ ರಾಜ ಅಂದ್ರೆ ಏನ್ ಅರ್ಥ ಬೆಟ್ಟದ ರಾಜ ಅಂದ್ರೆ?
ಬೆಟ್ಟದ ರಾಜ. ಬೆಟ್ಟ ಇಕ್ಕೊಂಡು ಎರಡು ಬೆಟ್ಟ ಇದೆ ಊಟಿಲಿ.
ಎರಡು ಬೆಟ್ಟ ಇವ್ರೇದಾ?
ಹಾ, ಅದು ತುಂಬಾ ಕಂಜೂಸು.
ಬೆಟ್ಟ ಜ್ಯೂಸ್
ಒಂದ್ ರೂಪಾಯಿ ಖರ್ಚು ಮಾಡಲ್ಲ ಅಂತ ಫ್ರೆಂಡ್ಸಿಗೆ.
ನೋಡಿದ್ರೆ ಗೊತ್ತಾಗ್ತಿದೆ.
ಐನೂರು ರೂಪಾಯಿ ಊಟ ಕೊಡಿಸು, ಐವತ್ತು ರೂಪಾಯಿ ಬಿರಿಯಾನಿ ಇದು ಚಿತ್ರಾನ್ನ ಕೊಡಿಸ್ತೀನಿ ಅಂತಾನೆ. ಸರಿ ಇಲ್ಲ ಅವನು, ಬೆಟ್ಟ ಇದ್ರು ವೇಸ್ಟು.
ಇವ್ರು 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 ಇಲ್ಲಿರೋರು ಗುಡ್ ಬಾಯಾ?
ಒಳ್ಳೆ ಗುಡ್ ಬಾಯ್ ಇವನು. ಹಾಂ, ಆದರೆ ಮೂರು ಅಕ್ರಮ ಸಂಬಂಧ ಇದೆ.
ಓಕೆ. ಸತ್ರಿ
Sir, what you do for living? Ritu ಅವರೇ, what you do for living? Nice bike sir, ಒಂದು ಫೋಟೋಗ್ರಫಿ ಪ್ಲೀಸ್.
ಯಾಕೆ ಯಾಕಿದೆ ಈ ಡೈಲಾಗ್ ಯಾಕೆ?
ಜನರೇ.
What you do for living? ಆಯಾ ಬುಜ ಎಷ್ಟಾಯ್ತು ಭುಜ? ಸಖತ್ತಾಗಿದೆ ಭುಜ ಬೈಕು ಆ್ಯಕ್ಚುಲಿ. ಹುಷಾರಿತ್ತು. ಇದು ಇದೇನಿದು ಇದೆಲ್ಲ ಸಖತ್ತಾಗಿದೆ. ಎಷ್ಟಾಯ್ತು ಬ್ರೋ ಇದು ಆನ್ ರೋಡು?
ಬ್ರೋ, ಎಂಟು ಲಕ್ಷ.
ಯಾರು? ಏ ಊಟಕ್ಕೆ ಬನ್ನಿ, ಊಟಕ್ಕೆ ಬನ್ನಿ. ಕಟ್ ಮಾಡಿದ್ವಿ ಆ್ಯಂಡ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇವಾಗ ಊಟ ಮಾಡುವಂಥ ಸಮಯ. ಸೊ let's have dinner. ಎಲ್ಲರೂ ತಿಂದರು. ಊಟ ತೆಗಿ ಊಟನ ತಿನ್ಬೇಕಾದ್ರೆ ನಾವು ಅವ್ರನ್ನ ಎಂಬ್ಯಾರಸ್ ಮಾಡಬಾರ್ದು. ಸೊ ಅದರಿಂದ ಸೊ ಊಟ ಮಾಡಲಿ ಅಂತ ಬಿಟ್ಬಿಡ್ತೀನಿ. ಬಟ್ ಅವ್ರ ಫ್ರೆಂಡ್ಸ್ನೆಲ್ಲ ತೆಗಿತೀನಿ. ಸೊ ನೋಡೋಣ. ಸೊ ಏನೇನು ಮಾಡಿಸಿದೀವಿ ಊಟ ಅಂದರೆ ಅವ್ರ ಫ್ರೆಂಡ್ಸ್ನ ಕೇಳೋಣ. ಸೊ ಇಲ್ಲಿ ಮಟನ್ ಬಿರಿಯಾನಿ ಎಲ್ಲ ತಿಂತಿದ್ರೆ. ಆ್ಯಂಡ್ ಹಾಯ್ ಅತೀಶ್, ಸ್ಮೈಲ್, ಯಾಕೋ ನರ್ವಸ್ ಆಗ್ತೀಯಾ? ಸೊ ಅವ್ರ ಫ್ರೆಂಡ್ಸ್ ಎಲ್ಲ ಎಷ್ಟು ಕುಕ್ ಆಗಿದೆ, ಎಷ್ಟು ಜನಕ್ಕಾಗಿದೆ ಅಂತ. ಎಷ್ಟಾಯಿತು? ಎಲ್ಲಿ ತೋರಿಸಿ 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 ಅಣ್ಣ, ತೋರಿಸಿ ಅಣ್ಣ. ಅದಕ್ಕೆ ಇದೆ ಇದೆಷ್ಟು ಕೆ ಜಿ ಮಾಡಿಸಿದ್ರಿ? ಇದೆಷ್ಟು ಕೆ ಜಿ ಇದೆಷ್ಟು ಕೆ ಜಿ ಇತ್ತು?
ನೀವು ತಿನ್ನಲ್ವಾ?
ಇದೆಷ್ಟು ಕೆ ಜಿ ಇತ್ತು?
ನೀವು ತಿನ್ನಲ್ವಾ?
ಇದೊಂದು mutton biryani, kebab. Mummy happy birthday one second. ಹೇಗಿದೆ ಸರ್ಪ್ರೈಸು?
ಸೂಪರ್ ಆಗಿತ್ತು. ಆದರೆ ನನಗೆ ಖುಷಿ ಆಯ್ತಾ ಇರೋದು ಏನು ಗೊತ್ತಾ ಪ್ರಶಾಂತ್, ನೀನು ನನಗೇನು ಹೇಳ್ದೆ ನನ್ನ ಮಗನೇ, ನೀನು ರಾತ್ರಿ ಎರಡೂವರೆಲಿ ಬಂದೆ, ಎಲ್ಲೋ ಅಂದೆ ಯಾವುದೋ ಫ್ರೆಂಡ್ ಮನೆಗೆ ಹೋಗಿದ್ದೆಮ್ಮ, ಶೂಟಿಂಗ್ ಇತ್ತು ಅಂದೆ. ಅದು ಗೊತ್ತ ಆಮೇಲೆ ಬೆಳಿಗ್ಗೆ ಯಾರೋ ಫೋನ್ ಮಾಡಿ ಕೇಳಿದ್ರು ಬ್ಯಾನರ್ ಕಟ್ಟವ್ರೆ ಅಂತ. ಅವಾಗ ನಂಗೆ ಡೌಟ್ ಬಂತು, ನನ್ನ ಮನೆ ನೀನೇ ಕಟ್ಟಿರೋದು ಅಂತ. ಈಗ ನೋಡು,
ಅಲ್ಲಿ ಹಾಕಿಸಿರಲ್ಲ.
ಅಲ್ಲ, ಶುಭ ಕೋರುವರು ಪ್ರಶಾಂತ್ ಅಂತ.
ಈಗ ನೋಡಿದ್ರೆ ಇಲ್ಲಿ ಬಂದರೆ ಏನು ಐವತ್ತು ವರ್ಷದ್ದು ಅಂದ್ಕೊಂಡು ಬೆಲೂನ್ ಎಲ್ಲ ಮಾಡಿಸಿ ಬರ್ತಡೇದ ಬಿರಿಯಾನಿ ಎಲ್ಲ ಮಾಡಿಸಿದ್ವಿ.
ಹ್ಮ್ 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 ಹಾಂ ಮಮ್ಮಿ, ಇನ್ನೂ ದೊಡ್ಡದಾಗಿ ಮಾಡ್ಸೋಣ ಅಂತ ಅಂದ್ಕೊಂಡೆ, ಬಟ್ ಏನಂದರೆ ಇವಾಗ ಇದು ಸಿಂಪಲ್ ಅಷ್ಟೇ.
ಇದೆಲ್ಲ ಯಾಕೆ ಬೇಕಾಗಿತ್ತು? ಹ್ಞೂ ನೀನು ಮದುವೆ ಆಗಟ್ಟ ಅಷ್ಟೇ ಕಡೆ ಮಾಡ್ಸೋದು, ಮದುವೆ ಮಾಡ್ಸಲ್ಲ.
ಆ ಥರ ಎಲ್ಲ ಏನಿಲ್ಲ ಮಮ್ಮಿ, ಮಾಡಿಸ್ತೀನಿ. ಸೊ ಈ ಬರ್ಡೇ ಎಷ್ಟು ಅನ್ಸು?
ಆದರೂ ನನಗೇನು ಗೊತ್ತಾ, ನೀನೇನು ಮಾಡಿಸು ಮಾಡಿಸಿದ್ರು ನಾನು ಇರೋ ಗಂಟೆ ಜೀವ ಇರೋ ಗಂಟೆ ನೀನು ಹಿಂಗೆ ಖುಷಿ ಖುಷಿಯಾಗಿ ಇರ್ಬೇಕು ನನ್ನ ಜೊತೆ, ಅದೇ ನನ್ನ ಆಸೆ.
ಹ್ಞೂ ವಾವ್, ನಿಂಗೆ ಖುಷಿ ಆಯ್ತಾ? ನಿಂಗೆ ಖುಷಿ ಆಯ್ತಾ?
ನನಗೆ ಖುಷಿ ಆಯಿತು, ನೀನು ಮಾಡಿಸ್ತೀ ಹೋದ್ರೂ ಖುಷಿ ನನಗೆ, ನಿನ್ನ ಪ್ರೀತಿ ಒಂದಿದ್ದು ಸಾಕು ನನಗೆ.
ಹಾಂ ಹಾಂ ಅಮ್ಮ
ಅದು ನನ್ನ ಮಗನೇ, ನೀನು ನನಗೆ ಆಮೇಲೆ ಮದುವೆ ಮೇಲೆ ಚೇಂಜ್ ಆಗ್ಬಿಟ್ಟಿದ್ದು ಭಯ ಆಯ್ತಾ?
ಇಲ್ಲ ಇಲ್ಲ, ಹ್ಯಾಪಿ ಬರ್ಡೇ, ಹ್ಯಾಪಿ ಬರ್ಡೇ.
ಇದು ನಿನ್ನ ಮದುವೆ ಮೇಲೆ ಚೇಂಜ್ ಆಗಬಾರ್ದು.
ಇವಾಗ ಖುಷಿ ಆಯಿತು. ಈಗ ಈ ಮಟನ್ ಬಿರಿಯಾನಿ ಇದು ಏನು ಚೆನ್ನಾಗಿ ನೋಡ್ಕೋತೀನಿ ಮಮ್ಮಿ.
ನೀನು ನನ್ನ ಚೆನ್ನಾಗಿ ನೋಡಿಕೊಂಡ್ರೆ ನಿನ್ನ ಮಗ ನಿನ್ನ ಚೆನ್ನಾಗಿ ನೋಡ್ಕೋತಾರೆ.
ಸೊ ಓಕೆ, ನಿನ್ನ birthday celebration ಡೆಕೋರೇಷನ್ ಎಲ್ಲ ನಿನಗೆ ಯೂಶಲಿ ಇಷ್ಟ ಆಗಲ್ಲ, ಅದೆಲ್ಲ ನಿಂಗೆ ಹೆಂಗೆ ಅನಿಸ್ತು ಈಗ ಡೆಕೋರೇಷನ್ ಅದೆಲ್ಲ ಚೇಂಜ್?
ನನಗಿದೆಲ್ಲ ಇಷ್ಟ ಆಗಲ್ಲ. ಯಾಕೆ ಗೊತ್ತಾ, ಅವಾಗಲೇ ಇಪ್ಪತ್ತೈದು ವರ್ಷದಲ್ಲಿ, ಇಪ್ಪತ್ತೈದು ವರ್ಷ ಅಲ್ಲ ನಲ್ವತ್ತು ವರ್ಷದಲ್ಲೇನೋ ನಮ್ಮ ಮಾವರಿದ್ರಲ್ಲ ಅವಾಗ ಆಚರಿಸ್ಕೊಂಡಿದ್ದೆ ನಲ್ವತ್ತು ವರ್ಷಕ್ಕೆ ಅಂತ.
ಹ್ಞೂ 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 ಹ್ಞೂ
ಈಗ ಐವತ್ತು ವರ್ಷಕ್ಕೆ ಇವಾಗ ಆಚರಿಸ್ಕೊತಾ ಇದ್ದೀನಿ.
ಇದು ಈ ಕೇಕ್ ನೋಡ್ದಲ್ಲ, ಕೇಕ್ ಹೆಂಗೆ ಅನಿಸ್ತು?
ಕೇಕು ಚೆನ್ನಾಗಿ ಸೂಪರಾಗಿತ್ತು, ಸೂಪರಾಗಿತ್ತು, Super super.
ಕೇಕೆಲ್ಲ ಫೋಟೋಸ್ ಎಲ್ಲ ಆಯ್ತಾ? ಎಲ್ಲ ಫೋಟೋಸು. ಹ್ಞೂ
ದಯವಿಟ್ಟು ಹೇಳ್ತಾ ಇದ್ದೀನಿ, ಎಲ್ಲ ಇಂಥ ಮಗನೇ ಸಿಕ್ಕಲಿ ಎಲ್ಲ ತಾಯಂದಿರಿಗೂ ಅಂತ ಕೇಳ್ಕೊತೀನಿ ನಾನು.
ಅಯ್ಯೋ,
ಮುನೇಶ್ವರ ದೇವಸ್ಥಾನದ ಸ್ವಾಮಿನ ಇವತ್ತು ನಾನು ಆಚರಿಸ್ಕೋಬೇಕು ಅಂದ್ಕೊಂಡಿರ್ಲೂ ಇಲ್ಲ, ಯಾರು ನನ್ನ ಮಗ ಆಚರಿಸ್ಬಿಟ್ಟ.
ಓಕೆ. ಸೊ ಹ್ಞೂ ಅಲ್ಲ, ಯಾಕೆ ಗೊತ್ತಾ, ಐವತ್ತು ವರ್ಷ ಅಲ್ವಾ, ದೊಡ್ಡದಾಗಿರ್ಬೇಕು ಅಂತ ನಾನು ಹಿಂಗೆ ಮಾಡಿದೆ.
ಹ್ಞೂ ಅಂದ್ಕೊಂಡಿರ್ಲಿಲ್ಲ ನಾನು ಈ ಥರ ಆಚರಿಸ್ತಾನೆ ಅಂತ. ಇವನು ಹೋದ ವರ್ಷ ಮನೇಲೇ ಮಾಡಿಬಿಟ್ಟಿದ್ದ.
ಮಾಡಿದ್ವಿ, ಮನೇಲೇ ಮಾಡಿದ್ವಿ.
ಹೋದ ವರ್ಷ ಮನೇಲೇ ನನಗೆ ಗೊತ್ತಿಲ್ಲದೆ ನಾನು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀನಿ.
ಹೌದು. ಹ್ಞೂ
ಅಷ್ಟೊತ್ತಿಗೆಲ್ಲ ನನಗೆ ಇದು ಮಾಡಿಬಿಟ್ಟು ಡೆಕೋರೇಷನ್ ಮಾಡ್ಬಿಟ್ಟು ಕೇಕೆಲ್ಲ ಕಟ್ ಮಾಡಿಸ್ಬಿಟ್ಟಿದ್ದ.
ಹ್ಞೂ <laughs> ಓಕೆ ಮಮ್ಮಿ, ಇವಾಗ ನಾವೇನು ಮಾಡೋಣ ಅಂತಂದರೆ ನೀಟಾಗೆ ಹೋಗಿ ಊಟ ಮಾಡೋಣ.
ಅದು ಅದು ಹ್ಞೂ ಹ್ಞೂ
ಸೊ ಫಸ್ಟಿಗೆ ಎಕ್ಸಿಟ್ ಕೊಡೋಣ, ನೀನು ಫುಲ್ ಖುಷಿ, ನಿನ್ನ ಮುಖದಲ್ಲೇ ಕಾಣಿಸ್ತಿದೆ ಖುಷಿ ಹೆಂಗಿದೆ ಅಂತ.
ಏನಿಲ್ಲ.
ಸೊ ಓಕೆ ಗೈಸ್.
ಅಂದರೆ ಇನ್ನೊಂದೇನು ಗೊತ್ತಾ ಖುಷಿ, ಮಳೆ ಬರ್ತಾ ಇದೆ ಬರ್ತಡೇ ದಿನ.
ಹ್ಞೂ ಹ್ಞೂ
ಆಮೇಲೆ ಸುದರ್ಶನ ಹೋಮ ಇವತ್ತು ನಮ್ಮದು ಪೂಜೆ ಇತ್ತು, ಅದೂ ಇವತ್ತೇ ಬಿದ್ದಿದೆ.
ಹ್ಞೂ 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 ವಾವ್, ಸೂಪರ್.
ಆಮೇಲೆ ನಾನು ಹುಟ್ಟಿದ್ದು ಶುಕ್ರವಾರ, ಅದು ಇವತ್ತೇ ಬಿದ್ದಿದೆ. ಐವತ್ತು ವರ್ಷಕ್ಕೆ ತುಂಬ ಖುಷಿ ಆಯಿತು ನನಗೆ. ಒಂಥರ ಏನೋ ಒಂಥರ ಎಲ್ಲ ಒಂಥರ ಖುಷಿ.
ಹಾಂ, ಓಕೆ ಓಕೆ.
ಆಮೇಲೆ ಮಳೆ ಬೇರೆ ಬರ್ತಾದೆ, ನಾಲ್ಕು ಮಳೆಯಲ್ಲೂ ಬಂದಿದ್ದಾರಲ್ಲ, ಅದು ಖುಷಿ.
ಬರೀ ಮಳೆ, ಆ ಮಳೆಲೂ ಇಷ್ಟು ಜನ ಬಂದಿದ್ದಾರಲ್ಲ, ಖುಷಿ ಅಲ್ವಾ? ಹ್ಞೂ
ನಾನು ಇನ್ನೂ ಯಾರಿಗೂ ಹೇಳಿರಲಿಲ್ಲ, ಪಾಪ ಸ್ವಲ್ಪ ಜನಕ್ಕೆ.
ಹ್ಞೂ ಇಲ್ಲ, ನಾನು ಸ್ವಲ್ಪ ಜನ ಕರೆದಿದ್ದೆ, ಅತೀಶ್ವರಿತ್ತು
ಹಾಂ, ನೀನು ಅದು ನೀನು ಹೇಳಿದ ಮೇಲೆ ನೀನು ಆರು ಗಂಟೆ ಮೇಲೆ ಅಮ್ಮ ಯಾರಿಗಾರ ನಿನ್ನ ಫ್ರೆಂಡ್ಸ್ ಕರಿಯಮ್ಮ ಅಂದಾಗ ನೀನು ಅಂದಾಗ ಒಂದು ಇಪ್ಪತ್ತು ಮೂವತ್ತು ಜನಕ್ಕೆ ಕರೆದೆ ಅಷ್ಟೇ.
ಕರಿಯಮ್ಮ, ನೀನು ಯಾರಾದ್ರೂ ಕರಿ ಅಂತ ನಾನಂದೆ, ಕರೆದೆ.
okay, ನೀನು ಬೆಳಗ್ಗೆನೇ ಈ ಥರ ಹೇಳ್ಬಿಟ್ಟಿದ್ರೆ ನನ್ನ ಫ್ರೆಂಡ್ಸ್ ಎಲ್ಲ ಒಂದು ಇನ್ನೂರು ಜನ, ನೂರೈವತ್ತು ಇನ್ನೂರು ಜನ ಆಗೋಗಿರೋರು.
Okay sir, super. ಏ ಬೇಡಮ್ಮ, ಅದು ಹೇಳಿದ್ರೆ ಸರ್ಪ್ರೈಸ್ ಹೆಂಗಾಗ್ಬಿಡುತ್ತಮ್ಮ. ಬೇಡ ಸುಮ್ಮನೆ ಬೇಡ, ಹೇಳಿದ್ರೆ ಜಾಸ್ತಿ ಆಗ್ಬಿಡುತ್ತೆ ಬಜೆಟು. ನನ್ನ ಹತ್ರ ಅಷ್ಟು ಬಜೆಟ್ ಇಲ್ಲ, ಈಗ ಸಿಕ್ಕಾಪಟ್ಟೆ ಬಜೆಟ್ ಮಾಡ್ಬಿಟ್ಟಿದ್ರಿ.
ಅಯ್ಯೋ, ಊಟ ಹಾಕು, ದೇವ್ರು ನಿನಗೆ ಎಲ್ಲೋ ಒಂಥರ ಕಾಪಾಡ್ತಾನೆ.
ಹೌದು.
ಅನ್ನ ನಮ್ಮ ತಾಯಿ ಹೇಳ್ತಾ ಇದ್ರು, ಅನ್ನ ಹಾಕಿದ ಮನೆ ಕೆಡಲ್ಲ, ಗೊಬ್ಬರ ಹಾಕಿದ ಹೊಲ ಕೆಡಲ್ಲ ಅಂತ.
ಹ್ಞೂ ಹ್ಞೂ ಬಾ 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 ಸೂಪರ್ ಮಮ್ಮಿ.
ಅದು ಸತ್ಯ. ಅದು
ಈಗ ಕೊನೆಯದಾಗೆ ನಮ್ಮ ಅಮ್ಮನ ಬರ್ಡೇ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ, ನೀವು ಮಾಡ್ಬೇಕಾದ್ರೆ ಇಷ್ಟೇ
ದಯವಿಟ್ಟು ನಾನೇನಾರ ತಪ್ಪಾಗಿ ಮಾತಾಡಿದ್ರು ಯಾರು ಏನು ಕಮೆಂಟ್ ಹಾಕಬೇಡಿ, ಯಾರು ನಾನೇನು ಇದು ಮಾಡ್ಕೋಬೇಡಿ. I am sorry sorry sorry.
ಅಮ್ಮ, ಏನು ಅನ್ಕೊಂಡಿಲ್ಲ ಜನ ನಿನ್ ಸಪೋರ್ಟ್ ಮಾಡ್ತಾರೆ, ಓಕೆನಾ?
ನನಗೆ
ಸೊ ಈಗ ನಾವೇನು
ನಾನು ಐವತ್ತು ವರ್ಷ ಹುಡುಗಿ ಥರ ಕಾಣಿಸ್ತಾ ಇದ್ದೀನಿ, ಎಷ್ಟು ಥರ ಕಾಣಿಸ್ತಾ ಐವತ್ತು ಐವತ್ತು ವರ್ಷ ಥರ ಕಾಣಿಸ್ತಾ ಇದ್ದೀರಾ ಹೇಳಿ?
ಅಮ್ಮ, ನೀನು ಐವತ್ತು ವರ್ಷ ಕ್ಯೂಟ್ ಗರ್ಲ್ ತರ ಕಾಣಿಸ್ತಿದೆ ಬಿಡು. ಹೌದಿಲ್ಲ, ಚೆನ್ನಾಗಿ ಕಾಣಿಸ್ತಿದ್ದೆ, ನಾನೇ ಅಂಕಲ್ ತರ ಕಾಣಿಸ್ತಾ ಇದೀನಿ. ಸೊ ಓಕೆ, ಈಗ ನಾವೇನು ಹೇಳು,
ಇವ್ ನನ್ನ ತಮ್ಮನ ಥರ ಕಾಣಿಸ್ತಾವ್ರೆ.
ಅವ ತೀರಾ ಅಜ್ಜಿ ಮಾಡಿದ್ರೆ ಬ್ಲಾಕ್ ಕಟ್ ಮಾಡ್ಬಿಡ್ತೀನಿ ಮಮ್ಮಿ, ತೀರಾ ಅವಮಾನ ಮಾಡ್ತೀಯ.
ಆದರೆ ನಾನು ನೋಡಿ ಒಂದು ಮೇಕಪ್ ಮಾಡ್ಕೊಳ್ಳಲ್ಲ ನಾನು ಯಾವತ್ತು, ಪಾರ್ಲರ್ಗೆ ಹೋಗಲ್ಲ, ಏನೂ ಇಲ್ಲ. ನಾನು ಹಿಂಗೆ ಇರೋದು. ನಾನು ಹೆಂಗೆ ಕಾಣಿಸ್ತಾ ಇದ್ದೀನಿ ಹೇಳಿ.
ಹ್ಮ್ ಓಕೆ ಆಯ್ತು.
ಇವನ್ ತಮ್ಮ.
ಅರೆ ಈಗ ಈ ವಿಡಿಯೋನ ಮುಗಿಸುವಂತ ಸಮಯ. ಸೊ ನೀವು ಮಾಡ್ಬೇಕಿರೋದಿಷ್ಟೇ, ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ,
ಮಾಡೋದು ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಕರೆಕ್ಟ್ ಹೇಳ, ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಸ್ಮೈಲ್ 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 ಮಾಡಿ ಹೇಳುದು ಸಬ್ಸ್ಕ್ರೈಬ್ ಅಲ್ಲ, ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಜೋಶಿ ಮರಿಬೇಡಿ.
ಮರಿಬೇಡಿ. ಹಾಗೂ ಹಾಗೂ ಸಬ್ಸ್ಕ್ರೈಬ್ ಮಾಡೋದು ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಾಕು. ಓಕೆ, ಬಾಯ್ ಬಾಯ್.
ಬಾಯ್.